ನಾವು ಭೂಮಿ ನಮ್ಮ ಜೀವಂತ ಗ್ರಹದೊಳಗ ಅಂತರಾಷ್ಟ್ರೀಯ ದಿನಾಂಕ ರೇಖೆ ಬಗ್ಗೆ ತಿಳ್ಕೊಂಬಮ್ಮಿ. ಪ್ರಪಂಚದ ವೇಳೆಯ ಸಮಸ್ಯೆಯನ್ನು ಮೊದಲು ಪ್ರಮಾಣ ವೇಳೆಯಿಂದ ನಂತರ ವೇಳಾ ವಲಯದಿಂದಲೂ ಪರಿಹರಿಸಲಾಯಿತು. ಆದರೆ ಪ್ರಪಂಚದ ಸುತ್ತ ಸಂಚರಿಸುವ ಪ್ರಯಾಣಿಕರಿಗೆ ಒಂದು ವಾರದಲ್ಲಿನ ದಿನ ಮತ್ತು ದಿನಾಂಕವನ್ನು ಸರಿಪಡಿಸಲು ಹೊಸ ಸಮಸ್ಯೆ ಎದುರಾಯಿತು. ಆದ್ದರಿಂದ ಜೀರೋ ಡಿಗ್ರಿ ರೇಖಾಂಶದ ವಿರುದ್ಧವಾಗಿ ಒಂದೂರ ಎಂಬತ್ತು ಡಿಗ್ರಿ ರೇಖಾಂಶ ಅದ. ಈ ಈ ರೇಖೆ ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗ್ಯದ. ಇದನ್ನೇ ನಾವು ಅಂತರಾಷ್ಟ್ರೀಯ ದಿನಾಂಕ ರೇಖೆ ಎಂದು ಕರಿತೀವಿ. ಇಲ್ಲಿ ಅಲಾಸ್ಕಾ ಬರ್ತದ. ಅಲಾಸ್ಕಾ ರಷ್ಯಾ ರಷ್ಯಾ ಮಧ್ಯೆ ಬೇರಿಂಗ್ ಸಮುದ್ರ ಅದ. ಈ ಬೇರಿಂಗ್ ಸಮುದ್ರದ ಬಳಿ ಕ್ರಾಸ್ ಆಗಿ ಈ ರೇಖೆಯನ್ನು ಎಳೆಯಲಾಗ್ಯದ. ಕ್ರಾಸ್ ಆಗಿ ಎಳೆಯಲಾಗ್ಯದ. ಒಂದ್ ವೇಳೆ ಈ ರೇಖೆಯನ್ನು ಸ್ಟ್ರೇಟ್ ಆಗಿ ಎಳೆದಿರಂದ್ರ ಒಂದೇ ರಷ್ಯಾ ಒಳಗ ಎರಡು ಡೇಟ್ ಬರ್ತೀವು. ಹಡಗಿನ ಮೂಲಕ ಮತ್ತು ವಿಮಾನದ ಮೂಲಕ ಈ ರೇಖೆಯನ್ನು ಯಾರು ದಾಟ್ತಾರ ನೋಡ್ರಿ, ಅವರು ದಿನ ಮತ್ತು ದಿನಾಂಕವನ್ನು ಬದಲಾಯಿಸ್ಕೊಳ್ಬೇಕಾಗ್ತದ. ಈ ರೇಖೆ ಈ ಗ್ಲೋಬನ್ನ ಈಗ ಉಲ್ಟಾ ಹಿಡಿದಾಗ ಪೂರ್ವ ದೇಶಗಳು ಪಶ್ಚಿಮ ದೇಶಗಳು ಅಥವಾ ಪಶ್ಚಿಮ ದೇಶಗಳು ಪೂರ್ವ ದೇಶಗಳು ಅಥವಾ ಅದೇ ಪೂರ್ವದವರು ಪಶ್ಚಿಮ ಕಡೆ ಬಂದ್ರಂದ್ರ ಒಂದಿನವನ್ನು ಕಳ್ಕೊತಾರ. ಅದೇ ಪಶ್ಚಿಮದವ್ರು ಪೂರ್ವ ಕಡೆ ಬಂದ್ರಂದ್ರ ಒಂದಿನವನ್ನು ಎರಡು ಬಾರಿ ಪಡ್ಕೋತಾರ. ಉದಾಹರಣೆಗ ಪಶ್ಚಿಮ ಕಡೆಗೆ ಏಷ್ಯಾ ಬರ್ತದ, ಪೂರ್ವ ಕಡೆಗೆ ಉತ್ತರ ಅಮೆರಿಕ ಖಂಡ ಬರ್ತದ. ಏಷ್ಯಾದವರು ಉತ್ತರ ಅಮೆರಿಕ ಖಂಡಕ್ಕೆ ಹೋದ್ರಂದ್ರ ಒಂದಿನವನ್ನು ಎರಡು ಬಾರಿ ಪಡ್ಕೋತಾರ. ಅದೇ ಉತ್ತರ ಅಮೆರಿಕ ಖಂಡದವರು ಏಷ್ಯಾಕ್ಕೆ ಬಂದ್ರಂದ್ರ ಒಂದಿನವನ್ನು ಕಳ್ಕೊತಾರ.